ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಬ ಮಾರ್ಕೆಟಿಗೆ ಅಂತ ಹೇಳಿ ಬಂದಿರ್ತಾಳೆ. ಅಲ್ಲೊಬ್ಬರು ತುಂಬಾ ಏಜ್ ಆಗಿರೋರು ಕಷ್ಟಪಟ್ಕೊಂಡು ಬ್ಯಾಗೆಲ್ಲ ಇಟ್ಕೊಂಡು ಬರ್ತಾ ಇರ್ತಾಳೆ. ಅಂತ ನೋಡಿ, ಅಜ್ಜಿ ಕೊಡಜ್ಜಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾಗ, ಬೇಡ ಬೇಡಮ್ಮ, ನಿನ್ನ ಕೆಲಸ ಏನಿದೆಯೋ ನೀನೇ ನೋಡ್ಕೊ ಅಂತ ಹೇಳ್ತಾರೆ. ಇಲ್ಲ ಕೊಡಿ ಅಜ್ಜಿ, ಪಾಪ ಇಷ್ಟು ವಯಸ್ಸಾದರೂ ಎಷ್ಟು ಕೆಲಸ ಮಾಡ್ತಾ ಇದ್ದೀರಾ, ನೀವು ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ನಾನೇ ಆಟೊ ಬುಕ್ ಮಾಡ್ತೀನಿ, ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದಾಗ, ಬೇಡ ಬಿಡಮ್ಮ, ನನ್ನನ್ನು ಇಲ್ಲಿಗೆ ಅಂತಲೇ ಒಬ್ಬ ಕರ್ಕೊಂಡು ಬಂದಿದ್ದ, ಅವನೇ ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ ಅಂತ ಹೇಳಿದ್ದಾನೆ, ಅವನು ಇನ್ನೇನು ಬರ್ತಾನೆ ಬಿಡು ಅಂತ ಹೇಳಿ ಹೇಳ್ತಾರೆ. ಆಗ ಹೌದಾ, ಸರಿ ಆಯಿತು ಅಜ್ಜಿ, ನಾನು ಅಂಗಡಿ ಓಪನ್ ಮಾಡಬೇಕು, ಹಾಗಿದ್ರೆ ಹೊರಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ನೀನು ಹೊರಡಮ್ಮ ಅಂತ ಹೇಳಿದಾಗ ಸೂರ್ಯ ಅದೇ ಟೈಮಿಗೆ ಬಂದುಬಿಡ್ತಾನೆ. ಮೀನಾ ಹೋಗ್ತಾ ಇದ್ದಳು ಫೋನ್ ಮಾಡೋದಕ್ಕೆ ಅಂತ ಹೇಳಿ ನಿಂತಿರ್ತಾಳೆ. ಓ ಅಜ್ಜಿ ಎಲ್ಲ ಆಯಿತಾ, ಸರಿ ಸರಿ ಆಯಿತು ಕುಡಿ ಇಲ್ಲಿ, ನಾನು ಬ್ಯಾಗೆಲ್ಲ ಇಡ್ತೀನಿ, ಬನ್ನಿ ಬನ್ನಿ ನೀವು ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಮೀನಾ ಅದನ್ನ ನೋಡಿ ಶಾಕ್ ಆಗ್ತಾಳೆ. ಹಾಂ ದುಡ್ಡು ತಗೊಳಪ್ಪ, ಸರಿ ಸರಿ ಕೊಡಜ್ಜಿ ಬಾರಜ್ಜಿ ಕೂತ್ಕೋ ಅಂತ ಹೇಳಿ ಕೂರಿಸ್ಕೊಂಡು ಹೋಗ್ತಾನೆ. ಮೀನಾ ನೋಡಿ ಶಾಕ್ ಆಗ್ತಾಳೆ, ಇವರು ಆಟೋ ಓಡಿಸ್ತಾ ಇದ್ದಾರಾ, ಕಾರ್ ಏನಾಯಿತು, ಕಾರ್ ಏನು ಮಾಡಿದ್ದಾರೆ, ಇವ್ರು ಯಾಕೆ ಆಟೋ ಓಡಿಸ್ತಾ ಇದ್ದಾರೆ ಅಂತ ಹೇಳಿ ಶಾಕಲ್ಲಿ ನಿಂತ್ಕೋತಾಳೆ. ಇದಿಷ್ಟು ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.